நை நமதங்கொண்ட தேவஸ்யத்பு எம் மொபர்க்கம் சமானி தந்ஞானம் அனயேனமி யஷ்யபூனாமோகாத்யா நமஹ ஏச்சனபலி மஹாசிவரே யம் தர்ம்யாதேவஸ்தாவிதே తస్థమె స్థలావాప్య భవే జన్మని జన్మని శివోనామర్వతో జయమంగర్వమంగళమాంగల్ శివే సర్వాత్మసాదికేమస్మై శ్రీపురవే మహాపరమ్యో

ुमर्गन परमेश्वरी सामर्पया पयोशे कृपोपेत शर्करासयुत पंचात स्ना वरमहाल्मी पंचात स्ना सामयामी गंगा गोदावरी कृष्णा गौतमी नरदाज

पराही तमहा कान्हाई तमहा हरिभ भाई तमहा असोनाई तमहा पद्मा

ಈ ವ್ರತವನ್ನು ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಈ ವ್ರತವನ್ನು ಮಾಡಿಸಿದ್ದಾಗಿದೆ ಇದರಿಂದ ಸೌಭಾಗ್ಯ ಹೋಮಂಗಲ್ಯವನ್ನು ನೀವಿ ಮಹಾಲಕ್ಷ್ಮಿ ಅನುಗ್ರಹ ಮಾಡ್ತಾರೆ ಅಂತ ಆ ಕಲ್ಪದಲ್ಲಿ ಹೇಳಿದೆ ಆದ್ದರಿಂದ ಭಕ್ ಎಲ್ಲರಿಗೂ ಭಕ್ ಭಕ್ತಿ ಪ್ರಧಾನ ಆದ್ದರಿಂದ ಭಕ್ತಿ ಶ್ರದ್ಧಾಪೂರ್ವಕವಾಗಿ ಮತದಿಂದ ಈ ವ್ರತವನ್ನು ಮಾಡಿಸಿದ್ದರಿಂದ ಮಹಾಲಕ್ಷ್ಮಿ ಶ್ರೀಗಳಾಗಿ ನಮ್ಮ ಇಷ್ಟಾರ್ಥವನ್ನು ಹೊಂದಿಸಿ ಸೌಭಾಗ್ಯ ಹೋಮಂಗಲ್ಯವನ್ನು ಮತ್ತು ಸಾಂಸಾರಿಕ ಅಪೇಕ್ಷೆಗಳನ್ನು ನೀವಿ ಈಡೇರಿಸಿ ಲ್ಲಿ ನಡೆದುಕೊಂಡು ಬರುವ ಹಾಗೆ ಎಲ್ಲ ಭಕ್ತ ಮಂಗಲರಿಗೂ ಆ ದೇವಿ ಅನುಗ್ರಹ ಮಾಡಬೇಕು ಈ ಮಾಸದಿಂದ ಮಹಾಲಕ್ಷ್ಮಿ ಸುಬ್ಧರಾಗಿ ನಮ್ಮ ಹೊಂದಿಸಿ ಸಾಂಸಾರಿಕ ವ್ಯಾವಹಾರಿಕ ಅಪೇಕ್ಷೆಗಳನ್ನು ಈಡೇರಿಸಿ ಅನುಗ್ರಹ ಮಾಡಿ